ಬಳ್ಳಾರಿ ತಾಲೂಕಿನ ಚೆಳಗುರ್ಕಿ ಹಾಗೂ ಶಂಕರಬಂಡೆ ಗ್ರಾಮಗಳಲ್ಲಿ ಅಮೃತ ಸರೋವರ ಯೋಜನೆಯ ಕೊಳಗಳಲ್ಲಿ ಮೀನುಮರಿ ದಾಸ್ತಾನು ಕಾರ್ಯಕ್ಕೆ ಮೀನುಗಾರಿಕೆ ಇಲಾಖೆ ವಲಯ ಜಂಟಿ ನಿರ್ದೇಶಕ ಷಡಕ್ಷರಿ ಚಾಲನೆ ನೀಡಿದರು. ಬಳ್ಳಾರಿ ಜಿಲ್ಲಾ ಪಂಚಾಯತ್ ಮೀನುಗಾರಿಕೆ ಇಲಾಖೆ ಹಾಗೂ ಬಳ್ಳಾರಿ ತಾಲೂಕು ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸಾಕಾ?
ಸಾಮಾನ್ಯ ಗೆಂಡೆ.
Common carp.
Common carp ಅಂತ ಸರ್.
Shad farm.
ನೋಡಿ ಸರ್, ಹೆಂಗ್ ಬರ್ತಾರೆ ವ್ಯವಸ್ಥೆ ನೋಡ್ರಿ ಅದು. ಕೆಳಗೆ ಸ್ವಲ್ಪ ಬಿಡಿ. ಹಾಂ, ಅಕ್ಕ, ಆ ಕಡೆ ನೋಡ್ತಾರೆ.
ಬಳಿಕ ದೂರದರ್ಶನದೊಂದಿಗೆ ಜಂಟಿ ನಿರ್ದೇಶಕ ಷಡಕ್ಷರಿ, ಈಗಾಗಲೇ ಕೊಪ್ಪಳ ಜಿಲ್ಲೆಯಲ್ಲಿ ಕೆರೆಗಳಿಗೆ ಮೀನು ಮರಿ ದಾಸ್ತಾನು ಮಾಡಲಾಗಿದ್ದು, ಎರಡನೇ ಹಂತದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾರಂಭಿಸಲಾಗಿದೆ. ಜಿಲ್ಲೆಯ 129 ಕೆರೆಗಳಲ್ಲಿ ಮೀನುಮರಿ ದಾಸ್ತಾನು ಮಾಡಲು ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ಅಲ್ಲಿ ನಾವು ಮೀನನ್ನು ಬೆಳೆಸಿ ಸ್ಥಳೀಯ ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ಯೋಜನೆ ರೂಪಿಸಬೇಕು ಅಂತಂದ್ಬಿಟ್ಟು ಮಾಡಿದಾಗ ಬಹುಶಃ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಥರದ ಒಂದು ಯೋಜನೆ ರೂಪಿಸಲಾಗ್ತಾ ಆಗಿದೆ.
ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕ ಶಿವಣ್ಣ, ಮೊದಲ ಬಾರಿಗೆ 3 ತಳಿಗಳ 5000 ಮೀನುಮರಿಗಳನ್ನು ಕೆರೆಗಳಿಗೆ ಪ್ರಾಯೋಗಿಕವಾಗಿ ದಾಸ್ತಾನು ಮಾಡಲಾಗುತ್ತಿದೆ. ನಂತರದ ದಿನಗಳಲ್ಲಿ ಅಮೃತ ಸರೋವರ ಸೇರಿದಂತೆ ಕೃಷಿ ಹೊಂಡಗಳಿಗೂ ಮೀನುಮರಿ ಬಿಡುವ ಯೋಜನೆ ರೂಪಿಸಲಾಗುವುದು ಎಂದು ಹೇಳಿದರು.
ಮೀನು ಉತ್ಪನ್ನ ಜಾಸ್ತಿ ಅತ್ಯಾಜ ಜಾಸ್ತಿ ಮಾಡಬೇಕು, ಸಾರ್ವಜನಿಕರಿಗೆ ಮೀನಿನ ಉತ್ಪಾದನೆ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಉದ್ದೇಶದಿಂದ ಮೊಟ್ಟ ಮೊದಲ ಬಾರಿಗೆ ಪ್ರಾಯೋಗಿಕವಾಗಿ ಈ ಚಳುಕ್ಯ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ.
ಬಳ್ಳಾರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡಗಿನ ಬಸಪ್ಪ, ಬಳ್ಳಾರಿ ತಾಲೂಕಿನ ಅಮೃತ ಸರೋವರ ಯೋಜನೆಯಡಿ 17 ಕೆರೆಗಳಿಗೆ ಮೀನು ಮರಿಗಳನ್ನು ಬಿಡಲಾಗಿದ್ದು, ಮೀನು ಉತ್ಪಾದನೆ ಕುರಿತು ಸ್ಥಳೀಯರಿಗೆ ಜಾಗೃತಿ ಮೂಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು.
ಮುಂದಿನ ಹಂತದಲ್ಲಿ ಪಂಚಾಯತಿಗಳಿಗೆ ಲಾಭದಾಯಕವಾಗಿರ್ತಕ್ಕಂಥ ಒಂದು ಆದಾಯ ಬರ್ತಕ್ಕಂಥ ಒಂದು ವ್ಯವಸ್ಥೆ ಕೆರೆಗಳಿಂದ ಆಗುತ್ತೆ ಅಂತೇಳಿ ನನ್ನ ಭಾವನೆ. ಇದರ ನಿರ್ವಹಣೆ ಸಹ ಪಂಚಾಯತಿ ಮಾಡುವುದರಿಂದ ಪಂಚಾಯತಿಗೆ ಹೆಚ್ಚಿನ ಲಾಭದಾಯಕವಾಗಿ ಮುಂದಕ್ಕೆ ಅನುಕೂಲ ಆಗುತ್ತೆ.
ಶಂಕರಬಂಡೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕೋಟೆ ನಾಗರಾಜ್, ಮೀನು ಸಾಕಾಣಿಕೆ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ಕೆರೆಯ ಸ್ವಚ್ಛತೆಯನ್ನು ಕಾಪಾಡಬಹುದಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪ್ರೋತ್ಸಾಹ ಕೊಟ್ಟಂಗಾಗ್ತದೆ. ಹಾಗೂ ನಮ್ಮ ಕೆರೆಯಲ್ಲಿರುವಂಥ ತ್ಯಾಜ್ಯವನ್ನು ಎಲ್ಲ ಕ್ಲೀನ್ ಮಾಡಿ ಒಂದು ನೀರಿನ ವ್ಯವಸ್ಥೆಯನ್ನು ಸಹ ಭಾಳ ಕ್ಲೀನಾಗಿ ಮಾಡುವಂಥ ಒಂದು ವ್ಯವಸ್ಥೆ ಇವತ್ತು ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಮೀನುಗಾರಿಕೆ ಇಲಾಖೆಯವರು ಇಲ್ಲಿ ಮಾಡಿದ್ದಾರೆ.